ಗಣರಾಜ್ಯೋತ್ಸವ ಬಂದ್ರೆ ಸಾಕು, ಸರ್ಕಾರಿ ಕಚೇರಿಗಳಲ್ಲಿ ಧ್ವಜಾರೋಹಣ ಮಾಡಿ ಒಂದಷ್ಟು ಭಾಷಣ ಮಾಡಿ ಹೋಗೋದು ಸರ್ವೇ ಸಾಮಾನ್ಯ. ಆದರೆ ಅದೊಂದು ಗ್ರಾಮ ಪಂಚಾಯಿತಿಯಲ್ಲಿ ಗಣರಾಜ್ಯೋತ್ಸವವನ್ನ ತುಂಬಾ ಅರ್ಥಗರ್ಭಿತವಾಗಿ ಆಚರಿಸಲಾಯಿತು. ಜಾತ್ಯತೀತ ತತ್ವವನ್ನ ಪಾಲಿಸಿಕೊಂಡು ಮುನ್ನುಗ್ಗುತ್ತಿರುವ ನಮ್ಮ ದೇಶದಲ್ಲಿ ಸಮಾನತೆಯ ಸಂಗಮದ ಸಾರವನ್ನ ಅರ್ಥ ಮಾಡಿಸುವ ಅರ್ಥಪೂರ್ಣ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಅಷ್ಟಕ್ಕೂ ಈ ವಿಶೇಷ ಕಾರ್ಯಕ್ರಮವನ್ನ ಆಯೋಜಿಸಿದ್ದು ಕಾಫಿನಾಡಿನ ಯೂತ್ ಐಕಾನ್ ಅಂತಲೇ ಗುರುತಿಸಿಕೊಂಡಿರೋ H M Ashrith. H M Ashrith Chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಿ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ. ಸದಾ ಒಂದಿಲ್ಲೊಂದು ಹೊಸ ಆಲೋಚನೆಯನ್ನ ಮನಸ್ಸಿನಲ್ಲಿ ಹಾಕೊಂಡು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿಗೋಸ್ಕರ, ಜನಸಾಮಾನ್ಯರ ಏಳಿಗೆಗೋಸ್ಕರ ಹಪಹಪಿಸುವ ಈ ಯುವ ಕಣ್ಮಣಿ, ಸಮ ಸಮಾಜ ಕಟ್ಟುವ ಗುರಿಯನ್ನ ಇಟ್ಕೊಂಡು ಮುನ್ನುಗ್ಗುತ್ತಿರುವ ಯುವ ನಾಯಕ. ಒಂದೇ ಒಳ್ಳೆ ಕೆಲಸ ಮಾಡಬೇಕಾದ್ರೆ ನೂರೆಂಟು ವಿಘ್ನಗಳು ಎದುರಾದ್ರೂ ತಲೆಕೆಡಿಸಿಕೊಳ್ಳದ ಜಾಯಮಾನ. ನಾಲ್ಕು ಜನರಿಗೆ ನಾನು ಮಾಡೋ ಕಾರ್ಯದಿಂದ ಒಳ್ಳೆಯದಾಗತ್ತೆ ಅನ್ನೋದಾದ್ರೆ ಬೆನ್ನ ಹಿಂದೆ ಮಾತನಾಡೋರ ಮಾತಿಗೆ ನಾನ್ಯಾಕೆ ವರಿ ಮಾಡ್ಕೊಳ್ಳಿ ಅನ್ನೋ don't care ವ್ಯಕ್ತಿತ್ವ ಆಶ್ರಿತ್ರದ್ದು. ಹಾಗಾಗಿಯೇ ಈ ಅಧ್ಯಕ್ಷ ಸಮಾನತೆಯ ಸಂಗಮ ಅನ್ನೋ ಸುಂದರ ಕಾರ್ಯಕ್ರಮವನ್ನ ಆಯೋಜಿಸಿದ್ರು. ಸಮಾನತೆ ಅಂದಮೇಲೆ ಅಲ್ಲಿ ಎಲ್ಲರೂ ಇರಲೇಬೇಕಲ್ವಾ? ಹಾಗಾಗಿಯೇ ಅಲ್ಲಿ ಎಲ್ಲಾ ಪಕ್ಷದವರು ನೆರೆದಿದ್ರು. ವಿವಿಧ ಸಂಘಟನೆಯ ಮುಖಂಡರುಗಳು, ಸ್ನೇಹಿತರು, ಊರ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮದ ಜನರು ಭಾಗಿಯಾಗಿದ್ರು. ಈ ವೇಳೆ ತಾನೇಕೆ ಸಂವಿಧಾನದ ಅರಿವು ಮೂಡಿಸುವ ಕುರಿತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇನೆ ಅನ್ನೋ ಆಶಯವನ್ನ ಆಶ್ರಿತ್ ಎಲ್ಲರ ಮುಂದೆ ಹಂಚಿಕೊಂಡರು.
ನಾವು ಯಾವುದೇ ವಿಚಾರಧಾರೆಗಳನ್ನು ಮೂಡಿಸುವಾಗ ಒಂದು ಗ್ರಾಮೀಣ ಪ್ರದೇಶದಿಂದ ಅದನ್ನ ಹುಟ್ಟಿಸ್ಬೇಕು ಅಂತಕ್ಕಂಥ ಒಂದು ಆಲೋಚನೆ. ಈ ಸಮಾನತೆ ಸಂಗಮ ಅಂತಕ್ಕಂಥ ಕಾರ್ಯಕ್ರಮ ಬಹಳ ಮುಖ್ಯವಾಗಿ ನಾವೆಲ್ಲ ಒಂದು ಊರಿನಲ್ಲಿ ಬದುಕ್ತಿರುವಾಗ ಬೇರೆ ಬೇರೆ ಜಾತಿಯ, ಬೇರೆ ಬೇರೆ ಧರ್ಮದ ಜನಾಂಗದಲ್ಲಿ ನಾವು ಒಟ್ಟಿಗೂಡಿ ವ್ಯವಹಾರ ಇರ್ಬೋದು, ನಮ್ಮ ಒಂದು ಸ್ನೇಹ ಬಾಂಧವ್ಯಗಳಿದೆ. ಸೊ ಅವೆಲ್ಲದರ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಸಮಾನತೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಈ ಸಂವಿಧಾನದಲ್ಲಿ ಈ ಹಿಂದಿನ ಸುಮಾರು ಹನ್ನೆರಡನೇ ಶತಮಾನದ ಹಿಂದಿನ ಬಸವಣ್ಣನವರಿಂದ ಹಿಡಿದು ಕನಕದಾಸರಿರ್ಬಹುದು, ಸ್ವಾಮಿ ವಿವೇಕಾನಂದ ಇರ್ಬೋದು, ಕುವೆಂಪು ಅವರು ಇರ್ಬೋದು, ಪ್ರತಿಯೊಬ್ಬರು ಕೂಡ ಸಮಾನತೆ ಸಂದೇಶವನ್ನು ಈ ಜಗತ್ತಿಗೆ ಸಾರಿದ್ದಾರೆ. ಈ ಕಾರ್ಯಕ್ರಮದ ಮೂಲಕ ಅವರೆಲ್ಲರನ್ನೂ ಕೂಡ ಗೌರವಿಸಬೇಕು ಅಂತಕ್ಕಂಥ ಒಂದು ಇಚ್ಛಾಶಕ್ತಿ, ಒಂದು ಆಸೆ ಆಕಾಂಕ್ಷೆ ಇತ್ತು. ಹಾಗೆಯೇ ನಮ್ಮ ಕ್ಷೇತ್ರದ, ನಮ್ಮ ಪಂಚಾಯತ್ ವ್ಯಾಪ್ತಿಯ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಲ್ಲಿ ವಿವಿಧ ಪಕ್ಷದಲ್ಲಿ ಕಾರ್ಯನಿರ್ವಹಿಸಿದ್ರು ಸಹ ನಾವು ಜನಪ್ರತಿನಿಧಿಗಳನ್ನ ಏನಿದ್ರು ಅವರ ಕೂಡ ಕಾರ್ಯಕ್ರಮಕ್ಕೆ ಕರೆದು ಅವರನ್ನು ಕೂಡ ನಾವು ಆ, ಅಭಿನಂದಿಸಬೇಕು ಅಂತಕ್ಕಂಥ ಆಲೋಚನೆ ಇತ್ತು.
ಈ ವೇಳೆ ಸಮಾನತೆಯ ಸಂಗಮದ ಕುರಿತು ಖ್ಯಾತ ವಾಗ್ಮಿ Sudhir Kumar Murolli ಎಲ್ಲರ ಮನ ಮುಟ್ಟುವಂತೆ ಉಪನ್ಯಾಸ ನೀಡಿದರು. ನಮಗೆಲ್ಲ ಸ್ವಾತಂತ್ರ್ಯದಿಂದ ಬದುಕುವ ಹಕ್ಕು ಸಿಕ್ಕಿದೆ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ಅನ್ನೋದನ್ನ ಅರ್ಥ ಮಾಡಿಸಿದ್ರು.
ನಾನು ಪ್ರಾರಂಭದ ವಿಚಾರಕ್ಕೆ ಹೋಗುವ ಮುಂಚೆ ನಮ್ಮ ದೇಶದಲ್ಲಿ ಒಂದು ಮಹಾಭಾರತ ಯುದ್ಧ ಸಂದರ್ಭದಲ್ಲಿ ಒಂದು ಘಟನೆಯನ್ನು ನಾನು ನೆನಪು ಮಾಡ್ತೀನಿ. ಅದೇನು ಅಂದ್ರೆ, ಪಂಚಪಾಂಡವರ ಧರ್ಮಪತ್ನಿಯಾಗಿರುವಂತಹ ದ್ರೌಪದಿಯನ್ನ ಅಡ ಇಟ್ಬಿಡ್ತಾರೆ. ಇವರ ಆಸ್ತಿಯ ಆಸೆಗಾಗಿ, ಜೂಜಿನ ಆಸೆಗಾಗಿ ಅಡ ಇಟ್ಬಿಡ್ತಾರೆ. ಅಡ ಇಟ್ಟ ಮೇಲೆ ಆ ಅಡವನ್ನ ಅಡಮಾನ ಮಾಡ್ಕೊಂಡಂತಹ ವ್ಯಕ್ತಿ ಕೌರವರು, ಮೊದಲೇ ದುಷ್ಟರು ಅಂತ ನಾವು ಕೇಳಿದ್ದೀವಿ. ಅವರು ಅಡಮಾನ ಮಾಡೇ ಇದ್ದಪ್ಪ, ಇನ್ನು ಈಕೆಯನ್ನ ನಾವು ಪಂದ್ಯದಲ್ಲಿ ಗೆದ್ದು ಬಿಟ್ಟಿದ್ದೀವಿ, ಮುಂದೆ ಏನ್ ಮಾಡ್ಬೇಕು ಅಂತ ನಾವು ವಿವೇಚನೆ ಬಿಟ್ಟಿದ್ದು ಅಂತ ಹೇಳಿ ಆಕೆಯ ವಸ್ತ್ರಾಪಹರಣವನ್ನು ತುಂಬಿದ ಸಭೆಯಲ್ಲಿ ಮಾಡಿದ್ರು. ಆಮೇಲೆ ಕೃಷ್ಣ ಅವರು ಪೆಟ್ಟಿಗಟ್ಟಲೆ ಸೀರೆಗಳನ್ನು ಒದಗಿಸಿ ಆಕೆಯ ಮಾನವನ್ನು ರಕ್ಷಣೆ ಮಾಡಿದ್ರು. ಪುರಾಣದ ಕಥೆ. ಆದ್ರೆ ನಾವು ಈ ನೆನಪು ಮಾಡ್ಕೋಬೇಕಾಗಿದೆ ಏನು ಅಂತಂದ್ರೆ, ಸಂವಿಧಾನದ ಬಗ್ಗೆ ಚರ್ಚೆ ಮಾಡುವಾಗ ಅವತ್ತು ಪುರಾಣದ ಕಾಲದಲ್ಲಿ ದ್ರೌಪದಿಯನ್ನ ತುಂಬಿದ ಸಭೆಯಲ್ಲಿ ವಸ್ತ್ರಾಪಹರಣ ಮಾಡಿದ್ರೆ, ಇವತ್ತು ಅದೇ ದ್ರೌಪದಿ ಮುರ್ಮು ಹೆಸರಿನ ಹೆಣ್ಮಗಳನ್ನ ಭಾರತದ ರಾಷ್ಟ್ರಪತಿಯನ್ನಾಗಿ ಮಾಡಿದ್ರೆ ಅದು ಸಂವಿಧಾನ.
ಇನ್ನು ಈ ಸುಂದರ ಕಾರ್ಯಕ್ರಮದಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಪುಟ್ಟ ಪುಟ್ಟ ಹೆಜ್ಜೆ ಹಾಕಿ ಸಂಭ್ರಮಿಸಿದ್ರು. ಸಮಾನತೆಯ ಸಂಗಮ ಕಾರ್ಯಕ್ರಮವನ್ನ ನವೀನ್ ಕೋಳೂರು ಸುಗಮವಾಗಿ ನಡೆಸಿಕೊಟ್ಟು ಎಲ್ಲರ ಗಮನ ಸೆಳೆದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಬಿಬಿ ನಿಂಗಯ್ಯ, ಎಂಪಿ ಕುಮಾರಸ್ವಾಮಿ, ಬೆಳೆಗಾರರ ಸಂಘದ ಅಧ್ಯಕ್ಷ ಬಿಆರ್ ಬಾಲಕೃಷ್ಣ, ಕಾಂಗ್ರೆಸ್ ಮುಖಂಡರಾದ ಮಂಚೇಗೌಡ, ಸುರೇಂದ್ರ, ಎಂಎಸ್ ಅನಂತು, ಎಸ್ಡಿಪಿಐ ಪಕ್ಷದ ಮುಖಂಡ ಚಂದ್ರು, ಕನ್ನಡಪರ ಹೋರಾಟಗಾರ ರಘು, ಗ್ರಾಮದ ಹಿರಿಯರಾದ ವಿಶ್ವನಾಥ್, ಮೂಡಿಗೆರೆ ಪಟ್ಟಣ ಪಂಚಾಯಿತಿ ಕೌನ್ಸಿಲರ್ ಜಯಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಕೋಮಲಾ, ಸರಸ್ವತಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಒಟ್ಟಾರೆ ನೆಪ ಮಾತ್ರಕ್ಕೆ ಗಣರಾಜ್ಯೋತ್ಸವ ಕಾರ್ಯಕ್ರಮ ಆಚರಿಸೋ ಈ ಸಂದರ್ಭದಲ್ಲಿ ಸಮಾನತೆಯ ಸಂಗಮ ಅನ್ನೋ ಅರ್ಥಪೂರ್ಣ ಪರಿಕಲ್ಪನೆಯನ್ನ ಇಟ್ಕೊಂಡು ಕಾರ್ಯಕ್ರಮ ನಡೆಸಿದ್ರು. ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿರುವುದಂತೂ ಸುಳ್ಳಲ್ಲ. Public impact, Chikkamagaluru.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.